ಕೃಷ್ಣ ಅತ್ಯಂತ ಸ್ಪಷ್ಟವಾಗಿ ಸ್ವಾತಂತ್ರ್ಯ ಅನ್ನೋದನ್ನು ಜೀವನಿಗೆ ಯಾವ ಹಂತದಲ್ಲೂ ಕೊಟ್ಟಿಲ್ಲ. ಹಾಗಿದ್ರೆ ಜಡಕ್ಕೂ ಜೀವಕ್ಕೂ ಇರುವ ಸಂ ವ್ಯತ್ಯಾಸವನ್ನು ಕೂಡ ಪ್ರಭು ಶಬ್ದದಿಂದ ನಿರೂಪಣೆ ಮಾಡಿದ್ದನ್ನ ನಾವು ನೋಡಿದ್ವಿ. ಹಾಗಾಗಿ ಅಹ್ ಅನೇಕ ಜಿಜ್ಞಾಸೆಗಳನ್ನ ಕೃಷ್ಣ ಈ ಮಧ್ಯದಲ್ಲಿ ಪರಿಹಾರ ಮಾಡ್ಕೊಂಡು ಬಂದಿದ್ದಾನೆ. ನಾವೀಗ ಅದರ ಸಾಲು ನೋಡ್ಬೇಕಾದ್ದು, ಅದರ ಅಭ್ಯಾಸದಲ್ಲಿ ಆ ಅನೇಕ ಸಾಲುಗಳನ್ನು ನಾವು ನೋಡ್ತಾ ಹೋಗೋಣ. ಆ ಕೇಳಿಸ್ತಿದೆಯಲ್ವಾ? ಹ್ಮ್ ಸರಿ. ಆ ಲೋಕಸ್ಯ ಪ್ರಭುಹು ಅನ್ನುವ ಶಬ್ದಕ್ಕೆ ಎರಡು ಅರ್ಥದಲ್ಲಿ ನೋಡಿದ್ವಿ. ಒಂದು ಸ್ವಭಾವ ಅನ್ನುವ ಶಬ್ದವು ಕೂಡ ಎರಡು ಅರ್ಥದಲ್ಲಿ ಹೇಗೆ ಬಂತು ಅಂತ ನೋಡಿದ್ವಿ. ಒಂದು ಸ್ವಭಾವ ಅಂತ ಜೀವನ ಸ್ವಭಾವವನ್ನು ಹೇಳಿದ್ದು, ಇನ್ನೊಂದು ಸ್ವಭಾವ ಅಂದ್ರೆ ಸ್ವತಃ ಪರಮಾತ್ಮ ಅಂತ ಹೀಗೆ ಬಿಡಿಸಿ ಹೇಳಿದ್ದು. ಶಾಸ್ತ್ರದಲ್ಲಿ ಅಪರೋಕ್ಷ ಜ್ಞಾನಿ ಮಾಡಿದ, ಆದ್ರೆ ಅವನಿಗೆ ಬೇಡವಾದ ಪುಣ್ಯ, ಅವನು ಅದನ್ನ ಬಿಟ್ರೆ ಅದು ಅವನಿಗೆ ಪ್ರಿಯವಾದ ಸಜ್ಜನರಿಗೆ ಹೋಗಿ ಸೇರುತ್ತೆ, ಪಾಪ ದುರ್ಜನರನ್ನು ಹೋಗಿ ಸೇರುತ್ತೆ. ಹೀಗೆ ಪಾಪ ಪುಣ್ಯ ವಿನಿಮಯ ಆ ಮಾಡ್ತಾನೆ ಅಂತಂದ್ರೆ ಅದು ಅವರು ಮಾಡುವುದಲ್ಲ, ಭಗವಂತ ಆ ರೀತಿಯಾಗಿ ಹಿರಿಯ ಜೀವಿಗಳ ಅನಿಷ್ಟ ಪುಣ್ಯ ಅವರು ಅದನ್ನ ತಮಗೆ ಆ ಇಷ್ಟ ಇಲ್ಲದೆ ಅದನ್ನು ದೂರ ಇಟ್ಟಾಗ ಆಗ ಭಗವಂತನೇ ಅದಕ್ಕೊಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾನೆ. ಅದರಿಂದಾಗಿ ಸುಕೃತ ದುಷ್ಕೃತಗಳನ್ನು ನಾವು ಬೇರೆಯವರಿಗೆ ಹಂಚಲಿಕ್ಕಾಗಲ್ಲ. ಹಾಗೊಂದು ತಪ್ಪು ಕಲ್ಪನೆ ಇದೆ. ನಾವು ಅವರ ಉದ್ದೇಶವಾಗಿ ಮಾಡುವುದು ಬೇರೆ. ಈಗ ಅಜ್ಜಿ ಪುಣ್ಯ, ನಮ್ಮ ಪೂರ್ವಜರ ಪುಣ್ಯ ಅಂತೆಲ್ಲ ನಾವು ಮಾತಾಡುವಾಗ ಅಲ್ಲಿ ಹೇಳುವುದು ಆ ಪೂರ್ವಜರು ನಮ್ಮ ಮುಂದಿನವರು ಚೆನ್ನಾಗಿರ್ಲಿ ಅಂತ ಯೋಚಿಸಿ ಮಾಡಿದ್ರಿಂದ ಅದು ಹಿತ ಆಗುದು ಬಿಟ್ರೆ ಅವರು ನಮ್ ತಮ್ಮ ಪುಣ್ಯವನ್ನ ನಮ್ಗೆ ಹಂಚ್ಲಿಕ್ಕೆ ಬರುವುದೇ ಇಲ್ಲ. ಹಾಗಾಗಿ ಇದು ಎಲ್ಲ ಕಾಲದಲ್ಲೂ ಒಂದು ಸಮಾನ ಅಂಶವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು.
ಆತ್ಮಜ್ಞಾನಿಗೆ ಪ್ರೀತಿಪಾತ್ರನಾದ ಒಬ್ಬ ಮಗ ಇದ್ದ. ಅವನು ತುಂಬಾ ತಪ್ಪು ಮಾಡಿ ಅನ್ಯಾಯದ ದಾರಿಯಲ್ಲಿದ್ದ. ಆ ಅಪ್ಪನ ಮನಸ್ಸಲ್ಲಿ ಮಗನ ಬಗ್ಗೆ ತೀವ್ರವಾದ ಒಂದು ಕಾಳಜಿ. ಹಾಗಾಗಿ ನನ್ನ ಮಗನ ಪಾಪದ ಫಲವಾಗಿ ತುಂಬಾ ಜನರಿಗೆ ತೊಂದರೆ ಆಗ್ತಾ ಇದೆ, ಆ ತಪ್ಪು ಅವನನ್ನ ಕಾಡದೇ ಇರಲಿ, ಅವನು ಸರಿಯಾಗುವ ಹಾಗೆ ಭಗವಂತ ಅವನನ್ನ ಪ್ರೇರೇಪಿಸಲಿ ಅಂತ ಅವನು ನಿರಂತರ ದೇವರನ್ನ ಪ್ರಾರ್ಥಿಸ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಆವಾಗ ಆ ಅವನ ಪ್ರಾರ್ಥನೆ ಮಗನ ಪರವಾಗಿ ಇದ್ದದ್ರಿಂದಾಗಿ ಅವನಿಗೆ ಮಗನಿಗೆ ಒಂದು ಎಂಥ ದುಸ್ಥಿತಿ ಬಂದಾಗ ಅವನಿಗೆ ಅದರ ಬಗ್ಗೆ ಎಚ್ಚರ ಇರುವುದಿಲ್ಲ. ಆದ್ರೆ ಅವನು ಅದರಿಂದ ಪಾರಾಗುವಂತಹ ಆ ಅವಕಾಶಗಳು ಅವನ ಜೀವನದಲ್ಲಿ ಬರ್ತವೆ. ನಮ್ಗಾಗ ಅನ್ಸುತ್ತೆ ಏನು ಅಂದ್ರೆ ಅಂದ್ರೆ ಅವನು ಯೋಗ್ಯ ಆಗಿ ತಿದ್ದಿಕೊಳ್ಳಿಕ್ಕಿದ್ದಾಗ ಮಾತ್ರ ಹಾಗಾಗುತ್ತೆ, ಎಲ್ಲ ಸಂದರ್ಭದಲ್ಲೂ ಆಗಲ್ಲ. ಅವನಿಗೂ ಒಂದು ಕ್ಷಣ ಆದ್ರೂ ಇದರಿಂದ ಪಾರಾಗ್ಬೇಕು ಅಂತ ಅನ್ನಿಸಿದ ಸಂದರ್ಭದಲ್ಲಿ ಅದನ್ನ ನಾವು ಹೇಳ್ಬಹುದು, ಬಿಟ್ರೆ ಬೇರೆ ದೃಷ್ಟಿಯಿಂದ ಅದನ್ನ ಸರಿ ಅಂತ ಏನ್ ತಪ್ಪು ಮಾಡಿದ್ರು ಹಾಗಾದ್ರೆ ಧೃತರಾಷ್ಟ್ರ ಮಗನನ್ನೆಲ್ಲ ಸಿದ್ಧಿ ತಿದ್ದಿ ಸರಿ ಮಾಡ್ಬೋದಿತ್ತಲ್ವಾ ಅಂತ ಪ್ರಶ್ನೆ ಬರುತ್ತೆ. ಆದ್ರೆ ಅಲ್ಲಿ ಆ ಅಂಶವನ್ನ ಹೇಳಿದ್ದು ಕೇವಲ ಮಗನಲ್ಲೂ ಅಂತಹ ಬದಲಾವಣೆಗೆ ಅವಕಾಶಗಳಿದ್ದಾಗ ಮಾತ್ರ. ಇನ್ನು ನಮಗೆ ಆಗದವರ ಪುಣ್ಯದ ಫಲವಾಗಿ ಆ ಸುಖ ಅದು ಅವರಿಗೆ ಸಿಗದೇ ಇರಲಿ, ಆ ಪುಣ್ಯ ನಮ್ಗೆ ಸಿಕ್ಕು ಸುಖ ನಮ್ಗಾಗ್ಲಿ ಅಂತ ಹೀಗೆಲ್ಲ ಕೇಳಿದ್ರೆ ಅದೆಲ್ಲ ಆಗುದಿಲ್ಲ. ಒಳ್ಳೇದನ್ನು ಕೇಳಿದ್ರೆ ಮತ್ತು ಕೆಟ್ಟದನ್ನು ಬಯಸಿದ್ರೆ ಅದು ಅವರ ಆ ಅವರ ಪುಣ್ಯದ ಪುಣ್ಯವನ್ನ ಹ್ರಾಸ ಮಾಡ್ಲಿಕ್ಕ ಮಾಡೋದಲ್ಲ. ಇವನೇ ಅವರಿಗೆ ಕೇಡು ಬಯಸಿ ಕೆಟ್ಟ ಕೆಲಸ ಮಾಡಿದಾಗ ಅದು ಸ್ವಲ್ಪ ವಲಯದಿಂದ ಅವನಿಗೆ ತೊಂದರೆ ಕೊಡಬಹುದು, ಅದು ಕೂಡ ತಾತ್ಕಾಲಿಕ ಅಷ್ಟೇ. ಎಷ್ಟು ಕೆಟ್ಟದನ್ನ ಇನ್ನೊಬ್ಬರಿಗೆ ಬಯಸಿದ್ರು ಕೂಡ ಅವರಲ್ಲಿ ಸತ್ವ ಇತ್ತು ಅಂತ ಆದಾಗ ಅದು ಅವರಿಗೆ ಬಾಧೆ ಆಗುದಿಲ್ಲ. ಆದ್ರೆ ಒಂದ್ ಕ್ಷಣಕ್ಕೆ ಅವರನ್ನ, ಒಂದ್ ಕ್ಷಣ ಅಂತಲ್ಲ, ಒಂದ್ ಸಲಕ್ಕೆ ಅವರ ಇಡೀ ಜಂಘಾಬಲವನ್ನೇ ಹುಡುಕಿಸುವಷ್ಟು ಅವ್ಯವಸ್ಥೆಗಳಾಗ್ತವೆ. ಹಾಗಾಗಿ ಆದ್ರೆ ಅದರ ಎರಡು ಪಟ್ಟು ಪಾಪವನ್ನ ಆ ಯಾರು ಸಂಕಲ್ಪಿಸಿದ ಇನ್ನೊಬ್ಬನಿಗೆ ಹಾನಿಯಾಗ್ಲಿ ಅಂತ ಅವನು ಉಂಡೆ ಉಂಟಾನೆ. ಈಗ ಮಾತ್ರ ಒಂದು ಕ್ಷಣಕ್ಕೆ ಅವನು ಎದುರಾಳಿಯನ್ನ ಬಗ್ಗಿಸಿದ ಹಾಗೆ ಅವರ ಮೇಲೆ. ಅಂದ್ರೆ ಇದೆಲ್ಲ ಯಾಕೆ ಹೇಳಿದ್ರು ಅಂದ್ರೆ ಪ್ರಭು ಅನ್ನುವ ಶಬ್ದದಲ್ಲಿ ಎಷ್ಟು ವಿಸ್ತಾರಕ್ಕೂ ನೀವು ಅರ್ಥ ಮಾಡ್ಕೊಂಡು ಹೋಗಬಹುದು ಅನ್ನೋದಕ್ಕೋಸ್ಕರ.
ಯಾರೂ ಕೂಡ ಕರ್ಮವನ್ನಾಗ್ಲಿ ಕರ್ಮದ ಫಲದ ಆ ಸಂಭಾವನೆಗಳನ್ನಾಗ್ಲಿ ಸ್ವತಂತ್ರವಾಗಿ ಜೀವ ನಿರ್ಧರಿಸಲಾರ. ಈ ಫಲ ಇವನಿಗೆ ಹೋಗ್ಲಿ, ಈ ಫಲ ಇವನಿಗೆ ಬರ್ಲಿ, ಅವನು ಸಂಕಲ್ಪ ಮಾಡ್ಬೋದು. ಅದು ಅವನಿಗೆ ತಾಗುವಂಥದ್ದಿದ್ರೆ ಮಾತ್ರ ತಾಗತ್ತೆ, ಸಿಗುವಂಥದ್ದಿದ್ರೆ ಮಾತ್ರ ಸಿಗುತ್ತೆ. ಜಡಕ್ಕಿಂತ ವೈಶಿಷ್ ವೈಶಿಷ್ಟ್ಯ ಏನು ಅಂತ ನಾವು ಹಿಂದೆ ನೋಡಿದ್ರೆ, ಅವನಿಗೊಂದು ಇಚ್ಛಾಶಕ್ತಿ ಇದೆ, ಜ್ಞಾನಶಕ್ತಿ ಇದೆ, ಕ್ರಿಯಾಶಕ್ತಿ ಇದೆ. ಇದು ಮೂರು ಇಲ್ಲ. ಕ್ರಿಯಾಶಕ್ತಿ ಅಂದ್ರೆ ಕ್ರಿಯೆಗೆ ಆಶ್ರಯತ್ವ ಇದೆ, ಆದ್ರೆ ಕ್ರಿಯೆಯನ್ನ ಬೇಕಾದ ಹಾಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಕಂಬಕ್ಕೆ ನೀನು ಅಡಿಗೆ ಮಾಡು ಅಂದ್ರೆ ಅದಕ್ಕೆ ಮಾಡ್ಲಿಕ್ಕೆ ಬರುದಿಲ್ಲ, ನೀನು ಆಟ ಆಡು ಅಂದ್ರೆ ಅದಕ್ಕೆ ಆಡ್ಲಿಕ್ಕೆ ಬರುದಿಲ್ಲ, ನೀನು ಜಪ ಮಾಡು ಅಂದ್ರೆ ಅದಕ್ಕೆ ಮಾಡ್ಲಿಕ್ಕೆ ಬರುದಿಲ್ಲ, ಪುಸ್ತಕ ಓದು ಅಂದ್ರೆ ಅದಕ್ಕೆ ಓದ್ಲಿಕ್ಕೆ ಬರಲ್ಲ, ಅಥವಾ ನೀನು ಆಕಾಶಕ್ಕೆ ಹಾರು ವಿಮಾನದ ಹಾಗೆ ಅಂತ ಹೇಳಲಿಕ್ಕೆ ಬರುದಿಲ್ಲ. ಆದ್ರೆ ವಿಮಾನಕ್ಕೆ ನೀನು ಹಾರು ಅಂದ್ರೆ ಅದು ಹಾರುತ್ತೆ, ಅದು ಜಪ ಮಾಡಲ್ಲ. ಅಂದ್ರೆ ಅದಕ್ಕೆ ಹಾರು ಅಂದ್ರೆ ಹೇಳಿದ್ದು ಒಬ್ಬ ಪ್ರಚೋದಕ ಶಕ್ತಿ ಇದ್ರೆ ಅದು ಆಕಾಶದಲ್ಲಿ ಸ್ವಲ್ಪ ದೂರ ಆದ್ರೂ ಹಾರುತ್ತೆ. ಕಂಬಕ್ಕೆ ನೀವು ಏನೇ ಪ್ರಯೋಗ ಮಾಡಿದ್ರು ಅದಾಗಿ ಹಾರುದಿಲ್ಲ, ಮತ್ತೆ ಅದನ್ನ ನೀವು ಯಾವುದೋ ವಿಮಾನದ ಬಿಡಿ ಭಾಗಗಳಿಗೆ ಸೇರಿಸಿ ಮೇಲಕ್ಕೆ ಕಳಿಸ್ಬೇಕಷ್ಟೇ ಬಿಟ್ರೆ, ಜಡ ಮತ್ತು ಚೇತನ ತುಂಬಾ ಒಂದಕ್ಕೊಂದು ಆ ಬಹಳ ಅಂತರ ಇದೆ. ಬಹಳ ಜನ ನಾವು ದೇವ್ರ ನಾವು ಜಡದ ಹಾಗೆ ಆದ್ವಲ್ಲ, ಎಲ್ಲ ಸ್ವಾತಂತ್ರ್ಯ ಪರಮಾತ್ಮನದ್ದೇ ಆದ್ರೆ ನಮ್ಗೇನು ಸಂಬಂಧ ಇಲ್ಲ ಅಂತ ಆಯ್ತಲ್ವಾ ಅಂದ್ರೆ ಇಚ್ಛಾಶಕ್ತಿಯಲ್ಲಿ ತುಂಬಾ ವೈವಿಧ್ಯ ಇರುತ್ತೆ. ಆ ಹಿನ್ನೆಲೆಯಲ್ಲಿ ನಮಗೆ ಬದುಕಿನ ವ್ಯತ್ಯಾಸಗಳನ್ನ ಜಿ ಜಡಕ್ಕಿಂತ ಬೇರೆ ಅಂತ ನಾವು ಬೇಕಾದಷ್ಟು ಕಾಣ್ ಕಾಣ್ಲಿಕ್ಕಾಗಿದೆ. ಪಾಪ ಪುಣ್ಯದ ಫಲ ಇತ್ಯಾದಿಗಳನ್ನೆಲ್ಲ ಉಣ್ಣುದು ಜೀವ ಹೊರತು ಅದಕ್ಕೆ ನಾದತ್ತೇ ಕಸ್ಯಚಿತ್ ಪಾಪಂ ನಚೈವ ಸುಕೃತಂ ವಿಭುಹು ಅಂತ ಅಷ್ಟು ಸ್ಪಷ್ಟವಾಗಿ ಬಿಡಿಸಿ ಹೇಳಿದ್ದು. ಯಾವುದೋ ಒಂದು ರೋಗಕ್ಕೆ ಮಗು ಒಳಗಾದ್ರೆ ತಂದೆ ತಾಯಿ ಯಾಕಪ್ಪ ಈ ಪುಟ್ಟ ಮಗು ಇಷ್ಟು ಶಿಕ್ಷೆ, ಆ ರೋಗ ನಮ್ಗೆ ಕೊಡು ಅಂತ ಕೇಳ್ತಾರೆ. ಅದೇನು ಸಕ್ಸಸ್ ಆಗುದಿಲ್ಲ ಹಾಗೆ ಕೇಳಿದ ತಕ್ಷಣ. ಯಾಕಂದ್ರೆ ಏನೇನೋ ಯೋಚನೆಗಳು ಎಲ್ರಿಗೂ ಬರ್ತಾನೆ ಇರುತ್ತೆ, ಅಷ್ಟನ್ನೆಲ್ಲ ಬದಲಾಯಿಸುವುದು ಅನ್ನೋದು ಅಸಾಧ್ಯವಾದ ಸಂಗತಿ. ಎಲ್ಲರ ಪ್ರಾರ್ಥನೆಯನ್ನು ಎಲ್ಲ ಕಾಲದಲ್ಲೂ ಈಡೇರಿಸ್ಲಿಕ್ಕೆ ಆಗುದೇ ಇಲ್ಲ. ಆದ್ರೆ ಅವರ ವ್ಯವಹಾರದಲ್ಲಿ ಅದಕ್ಕೆ ಬೇಕಾದ ಏನಾದ್ರೂ ಸೌಕರ್ಯ ಇದ್ದಾಗ ಆ ಕೆಲವೊಂದ್ ಸರ್ತಿ ರೋಗವನ್ನು ತಗೊಂಡ ಹಾಗೆ ಇನ್ನೊಬ್ಬರ ಕರ್ಮವನ್ನು ಸ್ವೀಕರಿಸಿದ ಹಾಗೆ ಕಾಣುತ್ತೆ. ಅದು ಕಾಣುವುದಲ್ಲ, ಅವನಿಗೂ ಆ ಯೋಗ ಇದ್ದದ್ರಿಂದ ಅವನ ರೋಗವನ್ನ, ಅಂದ್ರೆ ಒಂದೊಂದ್ಸಲ ಹೀಗಾಗತ್ತೆ, ಅವನ ಕರ್ಮ ಬರುದು ಅಂತಲ್ಲ, ಆ ಒಂದು ಕರ್ಮದಿಂದಾಗಿ ಯಾವುದೋ ರೋಗ ಬಂದಿರುತ್ತೆ, ಅದು ಅವನಿಗೆ ಅದು ಪರಿಹಾರ ಆಗುದಿಲ್ಲ ಅಂತನೂ ಗೊತ್ತಾಗಿರುತ್ತೆ. ಆದ್ರೂ ತನ್ನ ಬಲವನ್ನ ಪ್ರಯೋಗ ಮಾಡಿ ಆ ರೋಗವನ್ನು ಪರಿಹರಿಸ್ಲಿಕ್ಕೆ ಅವನು ಹಠ ಮಾಡ್ತಾನೆ. ಅದೇನಾಗುತ್ತೆ ಅಂದ್ರೆ ಒಂದು ಪೋಸ್ಟ್ಪೋನ್ ಆಗುತ್ತೆ ಅವನಿಗೆ. ಅಂತಹ ಪರಿಹಾರವಾಗದೇ ಇರುವಂತಹ ಕರ್ಮವನ್ನು ಪರಿಹರಿಸ್ಲಿಕ್ಕೆ ಅವನು ಪ್ರಯತ್ನಿಸಿದ್ದಕ್ಕಾಗಿ ಅವನಿಗೊಂದು ದೋಷ ಬಂದದ್ರಿಂದ ಆ ತಕ್ಷಣ ಪರಿಹರಿಸ್ಲಿಕ್ಕೆ ಪ್ರಯತ್ನಿಸಿದವನಿಗೆ ಆ, ಆ ಸಮಸ್ಯೆ ಕಾಡುವುದು ಇರುತ್ತೆ ಕೆಲವೊಮ್ಮೆ. ಅದು ಅವನ ಕರ್ಮ ಇವನಿಗೆ ಬಂದದ್ದಲ್ಲ, ಇವನು ಪರಿಹರಿಸಲಾಗದ ಕರ್ಮಕ್ಕೆ ಕೈ ಹಾಕಿ ಪರಿಹರಿಸ್ಲಿಕ್ಕೆ ಹೋಗಿದ್ದಕ್ಕೆ ಬಂದ ಸಮಸ್ಯೆ ಅದು. ಆದ್ರೆ ನಾವು ಇನ್ನೊಬ್ಬರಿಗೆ ಹಿತ ಹಾರೈಸಿದ್ರೆ ಅದು ಯಾವತ್ತೂ ನಮಗೆ ಹಾನಿ ಆಗುದಿಲ್ಲ. ಯಾಕೆಂದ್ರೆ ನಾವು ಕಳ್ಕೊಳ್ಳುವಂತದ್ದೇನಿಲ್ಲ, ವ್ಯವಸ್ಥೆ ಅದು ಅವರಿಗೆ ಏನ್ ಸಿಗ್ಬೇಕೋ ಸಿಗ್ಬಹುದು, ಸಿಗದೇನೂ ಇರ್ಬೋದು. ಆದ್ರೆ ಇನ್ನೊಬ್ಬರಿಗೆ ಹಿತ ಬಯಸಿದ್ರ ಪರಿಣಾಮ ನಮಗೆ ಯಾವಾಗ್ಲೂ ಒಳ್ಳೇದಾಗುತ್ತೆ. ಆದ್ರೆ ಕೆಟ್ಟದ್ ಬಯಸಿದ್ರೆ ಅದು ಪಾಪನೇ ಆಗುತ್ತೆ ಎಷ್ಟೋ ಸಲ. ಯಾಕಂದ್ರೆ ನಮ್ಗೆ ಯಾರಿಗೂ ನಿರ್ ನಿರ್ಧಾರ ಇಲ್ಲ ಅದ್ರಿಂದ ಏನಾಗ್ಬೇಕು ಅನ್ನೋದ್ರ ಬಗ್ಗೆ. ಅಧಿಕಂ ಒಳ್ಳೆ ವಿಷಯದಲ್ಲಿ ಎಷ್ಟೇ ಒಳ್ಳೆ ಪ್ರಯತ್ನಗಳು ನಡೆದ್ರು ಕೂಡ ಅದು ಆ ಬಾಧಕ ಅಂತ ಆಗುದಿಲ್ಲ, ಹಾನಿಕಾರಕ ಅಂತ ಆಗುದಿಲ್ಲ. ಪಾಪಂ ನೈವಾದತ್ತೆ ಸುಕೃತಂಚ ನೈವಾದತ್ತೆ, ಅದಕ್ಕೆ ಎರಡೂ ಕಡೆ ಏವಕಾರವನ್ನು ಬೇರೆ ಹಾಕಿದ್ದಾರೆ ಕೃಷ್ಣ ಕೃಷ್ಣ ತನ್ನ ಭಾಷೆಯಲ್ಲಿ. ನೈವ ಆದತ್ತೆ, ಯಾವ ಕಾರಣಕ್ಕೂ ಇನ್ನೊಬ್ಬರಿಗೆ ಕರ್ಮ ಕೊಡ್ಲಿಕ್ಕೂ ಆಗಲ್ಲ, ಇನ್ನೊಬ್ಬರಿಂದ ಕರ್ಮವನ್ನ ಕಿತ್ಕೊಳ್ಳಿಕ್ಕೂ ಆಗಲ್ಲ. ಪಾಂಡವ ಯಾರು ದುರ್ಯೋಧನ ಎಲ್ಲಾ ಪಾಂಡವರ ಸುಕೃತವನ್ನ ತಾನು ಉಣಬೇಕು ಅಂತ ತುಂಬಾ ಪ್ರಯತ್ನಿಸಿದ. ಅವನು ಕುರುರಾಜ್ಯದ ದೊರೆಯೂ ಆದ. ಭವಿಷ್ಯವನ್ನೇ ಬೇಕಾದ್ರೆ ಬದಲಾಯಿಸುವಷ್ಟು ತಾಕತ್ತನ್ನೇ ಅವನಿಗೆ ಆ ಸ್ಥಾನದಲ್ಲಿ ಪ ಹೊಂದಲಿಕ್ಕಾಗಿತ್ತು. ಆದ್ರೆ ಭೀಮನ ಗದೆಯ ಪೆಟ್ಟಿಗೆ ಮುರಿದು ಬಿದ್ದ. ಅಲ್ಲ, ಹನ್ನೆರಡು ವರ್ಷ ಆಳಿದ್ನಲ್ವಾ ಅಂದ್ರೆ ಅದೊಂದು ಭೋಗದ ಕಾಲ ಇತ್ತಷ್ಟೇ ಅವನಿಗೆ. ಅದು ಅವನು ಪಾಂಡವರಿಂದ ಗೆದ್ದು ತಿಂದ ಸೊತ್ತಲ್ಲ, ಅದು ಅವಂದೇ ಯಾವುದೋ ಒಂದು ಬಾಕಿ ಇತ್ತು, ಅದನ್ನು ಉಂಡ ಅಷ್ಟೇ. ಆದ್ರೆ ಇನ್ನೊಬ್ಬರ ಸೊತ್ತನ್ನ ಕಸಿದು ತಿಂದು ಉಂಡು ಜೀರ್ಣಿಸಿಕೊಳ್ತೇನೆ, ಕೊನೆ ತನಕ ಅದನ್ನ ನಾನೇ ಉಳಿಸ್ಕೊಳ್ತೇನೆ ಅನ್ನೋದು ಅಸಾಧ್ಯ. ಹಾಗಾಗಿ ಪಾಪವನ್ನೂ ಸ್ವೀಕರಿಸಲಾರ, ಪುಣ್ಯವನ್ನೂ ಸ್ವೀಕರಿಸಲಾರ. ಈಗ ಎಷ್ಟೋ ಸರ್ತಿ ಇದೆಲ್ಲ ನಾನೇ ಮಾಡಿದ್ದು, ಇದೆಲ್ಲ ನನ್ನಿಂದನೇ ಆದದ್ದು ಅಂತ ನಾವು ಹೇಳ್ತೇವಲ್ವಾ. ಬೇರೆ ಭಗವಂತನ ಸ್ವಾತಂತ್ರ್ಯವನ್ನ ನಾವು ಎಷ್ಟೋ ಸರ್ತಿ ಪ್ರಯೋಗ ಮಾಡ್ಕೊಳ್ತೇವಲ್ಲ, ನಾನೇ ಮಾಡಿದ್ದು ಅಂತ. ಯಾಕೆ ಇವರಿಗೆ ಹೀಗಾಗತ್ತೆ? ಲೋಕದಲ್ಲಿ ಅಂತದ್ದು ತುಂಬಾ ನೀವಿಷ್ಟು ಸ್ಪಷ್ಟವಾಗಿ ಬಿಡಿಸಿ ಹೇಳಿದಿರಿ, ನ ಚೈವ ಸುಕೃತಂ ವಿಭುಹು ಅಂತ. ಆದ್ರೆ ಓದಿಯೂ ಕೂಡ ಓದದೇ ಇದ್ದವ್ರು ಬಿಡಿ, ಅವರಿಗೆ ಇದರ ವಿಷಯದಲ್ಲಿ ಹೊಳೆಯುವುದಿಲ್ಲ. ಎಲ್ಲರಿಗೂ ಇರುವ ಮಾನಸಿಕವಾದ ಸಹಜ ಆಕಾಂಕ್ಷೆಗಳ ಹಾಗೆ ಅವರು ಕೂಡ ನಾನೇ ಮಾಡಿದ್ದು ಅಂತ ಹೇಳ್ಕೊಳ್ತಾರೆ. ಆದ್ರೆ ಅವ್ರಿಗೆ ಅಜ್ಞಾನ ಇದೆ ಅಂತ ಹೇಳಿದ್ರೆ, ಈ ಓದಿಯೂ ಕೂಡ ನಾನೇ ಮಾಡ್ತೇನೆ, ನನ್ನಿಂದನೇ ಆಗುತ್ತೆ, ಯಾವ್ದೋ ಒಂದು ದೇವಸ್ಥಾನ ಕಟ್ಟಿದೆ, ದೇವ್ ದೇವ್ರಿಗೆ ನಾನೇ ಪೂಜೆ ಮಾಡಿದೆ, ನಾನ್ ಪೂಜೆ ಮಾಡದೇ ಇದ್ರೆ ಈ ದೇವ್ರು ಇರ್ತಿದ್ರ ಅಂತೆಲ್ಲ ಎಷ್ಟೋ ಸರ್ತಿ ಮಾತುಗಳನ್ನ ನಾವು ಕೇಳ್ತೇವೆ. ದೇವಸ್ಥಾನದ ಒಳಗ್ ಕೂತ್ಕೊಂಡು ನಾನು ಅಂತಾರೆ, ಗರ್ಭಗುಡಿಯಲ್ಲಿ ಕೂತ್ಕೊಂಡು ನನ್ನಿಂದ ಆದದ್ದು ಅಂತ ಅನ್ನೋ ಮಾತು ಬರುತ್ತೆ. ಯಾಕಿದು ಹೀಗೆ ಅಂದ್ರೆ ಅದಕ್ಕೂ ಕೃಷ್ಣ ಉತ್ತರ ಕೊಟ್ಟದ್ದು ಅಜ್ಞಾನೇನ ಆವೃತಂ ಜ್ಞಾನಂ. ಅವರ ಬುದ್ಧಿಗೆ ಮಂಕು ಕವಿದಿದೆ. ಒಂದು ಕಾಲಕ್ಕೆ ಅರ್ಜುನ್ ಹಾಗೆ ಅಲ್ವಾ, ಅವನು ಜ್ಞಾನಿ ಅಲ್ವಾ, ಆದ್ರೂ ಯಾಕೆ ಅವನು ಆ ಏನೇನು ಅನರ್ಥ ಆಗುತ್ತೆ, ಈ ಯುದ್ಧ ಬೇಡ ಅಂತೆಲ್ಲ ಅದನ್ನ ಹಿಂದೆ ಸರಿಲಿಕ್ಕೆ ಕಾರಣ ಏನು? ಕೊನೆಗೆ ಹೇಳ್ತಾನೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ. ಕ್ಷಣಕಾಲ ನನಗೂ ಕೂಡ ಆ ಒಳಿತು ಕೆಡುಕುಗಳ ನಡುವಿನ ಅಂತರವನ್ನ ಗುರುತಿಸುವ ವಿವೇಕ ಶಕ್ತಿ ಹೀನವಾಗಿತ್ತು, ಆದ್ರಿಂದಾಗಿ ನನಗದನ್ನ ಗುರುತಿಸ್ಲಿಕ್ಕಾಗ್ಲಿಲ್ಲ ಅಂತ ಈಗ ಯುದ್ಧಕ್ಕೆ ಹೊರಡ್ತೇನೆ ಅಂತ ಅಂತಾನೆ. ಹಾಗಾಗಿ ನಮ್ಮ ಮತ್ತೆ ದೇವರ ನಡುವೆ ಒಂದು ಅವಿದ್ಯೆಯ ಪರದೆ ಇದೆ. ಅದು ಎರಡು ತರದ ಪರದೆ, ಒಂದು ನಮ್ಗೆ ಅಂಟಿಕೊಂಡಿರುವ ಪರದೆ, ಒಂದು ಭಗವಂತ ತೆರೆಯಬೇಕಾದ ಪರದೆ. ಅವನಿಗೇನು ಅಂಟಲ್ಲ, ಆದ್ರೆ ಅವನ ಮುಂದೆ ಇರುತ್ತೆ, ಅವನು ಪಕ್ಕಕ್ಕೆ ಸರಿಸಿದ್ರೆ ಅದು ಕಾಣುತ್ತೆ. ಅದು ಬಿಂಬಾಪರೋಕ್ಷ, ಪರಮಾತ್ಮ ಪರೋಕ್ಷ ಅಂತ ಕರೀತಾರೆ, ಅಥವಾ ಸ್ವರೂಪಾಚ್ಛಾದಿನಿ, ಪರಮಾತ್ಮನನ್ನು ಆಚ್ಛಾದನೆಗೊಳಿಸುವಂತಹ ಪರದೆ. ಅದು ಜೀವ ಕಣ್ಬಿಟ್ರು ಕೂಡ ಪರಮಾತ್ಮ ತೋರಿಸೋ ಸಮಯ ಬಂದಿಲ್ಲ ಅಂದ್ರೆ ಆಗ್ಲೂ ದರ್ಶನ ಆಗುದಿಲ್ಲ. ಜೀವ ಕಣ್ಣು ಬಿಟ್ಟಿಲ್ಲ, ಆದ್ರೆ ಪರಮಾತ್ಮ ಪರದೆ ತೆಗೆಯುವುದು ಅನ್ನುವ ಪ್ರಸಂಗ ಬರುದಿಲ್ಲ. ಅವನಿಗೆ ಗೊತ್ತಾಗಲ್ವಾ ಯಾವಾಗ ನಾಟಕ ತೋರಿಸ್ಬೇಕು ಅಂತ. ಹಾಗಾಗಿ ಅವನ್ ತೆರೆದ, ಇವನ್ ಜೀವ ಕಣ್ಣು ಮುಚ್ಚಿದ ಅಂತ ಹೀಗೆಲ್ಲ ಏನಾಗುದಿಲ್ಲ. ದೇವ್ರು ಕಣ್ಬಿಟ್ರು ಇವನೇ ಕಣ್ಬಿಡ್ಲಿಲ್ಲ ಅನ್ನೋ ಪ್ರಸಂಗ ಬಹಳ ಕಮ್ಮಿ ಇರಬಹುದು ಎಲ್ಲೋ. ಮತ್ ದೇವ್ರು ತೆರೆಸ್ತಾನೆ ಅವನು, ಯಾಕಂದ್ರೆ ಇಲ್ಲೂ ಒಳಗೆ ನಿಂತು ತೆರೆಯುವ ಶಕ್ತಿ ಇರುವುದರಿಂದಾಗಿ ತೆರೆಸೇ ತೆರೆಸ್ತಾನೆ. ಆದ್ರೆ ಈ ಮಧ್ಯದಲ್ಲಿ ಎರಡು ಆಚ್ಛಾದನೆಗಳಿವೆ, ಎರಡು ಪ್ರತ್ಯೇಕ ಶಕ್ತಿಗಳಿವೆ, ಒಂದಕ್ಕಿಂತ ಒಂದು ತೀವ್ರವಾಗಿ ಭೇದವನ್ನ ಹೊಂದಿದೆ, ಭಿನ್ನ ಆಗಿದೆ, ಆ ಅದು ಪರಮಶಕ್ತಿಯುಳ್ಳದ್ದಾಗಿದೆ, ಇದು ಅತ್ಯಂತ ಅಲ್ಪಶಕ್ತಿಯುಳ್ಳದ್ದಾಗಿದೆ ಅನ್ನೋ ಈ ಸಂಗತಿಗಳು ಶಾಸ್ತ್ರದ ತಿಳುವಳಿಕೆಯಿಂದ ಬರದೇ ಹೋದರೆ, ಈ ಕೆಲವೊಂದ್ ಸರ್ತಿ ಅಪರೋಕ್ಷ ಜ್ಞಾನ ಅಂದ್ರೆ ಜೀವನ ಕಣ್ಣು ತೆರ್ಕೊಳ್ಳುತ್ತೆ, ಆದ್ರೆ ಇನ್ನೊಂದು ಶಕ್ತಿಯ ಅರಿವು ಇರದೇ ಇರುವುದ್ರಿಂದ ತಾನೇ ಆ ಪರಶಕ್ತಿ ಅಂತ ಭಾವಿಸಿ ಅಲ್ಲೇ ಮುಳುಗಿ ತನ್ ತಾನೇ ಎಲ್ಲ ಅಂತ. ಯಾಕಂದ್ರೆ ಅದು ಬೆಳಕಿನ ಆ ಹೊತ್ತಿಗೆ ಇರುವ ಸಾಮರ್ಥ್ಯ ಎಲ್ಲಿಂದ ಬೇಕಿದ್ರೆ ಏನ್ ಬೇಕಾದ್ರೂ ಕಾಣ್ಲಿಕ್ಕೆ ಶುರುವಾಗುತ್ತೆ ಆ ತೆರೆದುಕೊಂಡಾಗ. ಈ ಭಗವಂತ ಯಾವತ್ತೂ ಜೀವನಿಗೆ ಸೃಷ್ಟಿ ಮಾಡುವ ಕಾರ್ಯದ ಬಲ.
ಜೀವನಿಗೆ ಅಂತಹ ಶಕ್ತಿ ಒದಗುವುದು ಸಾಧ್ಯವೇ ಇಲ್ಲ ಅಂತ ಅವನು ಸ್ಪಷ್ಟವಾಗಿ ತಿಳ್ಕೊಂಡಿರ್ತಾನೆ. ಆದ್ರೆ ತಿಳಿಯದವನಿಗೆ ಮಧ್ಯದ ಈ ಬೆಳಕು ತಾನೇ ಎಲ್ಲ, ತನ್ನಿಂದಲೇ ಎಲ್ಲ ಅನ್ನೋ ಭ್ರಮೆ ಬರುವ ಸಾಧ್ಯತೆಗಳು ಹೆಚ್ಚು. ಅಥವಾ ಮೊದ್ಲಿಂದ ಅಂತದ್ದೇ ಉಪಾಸನೆ ಮಾಡಿರ್ತಾನೆ, ಆದ್ರಿಂದಾಗಿ ಅಂದ್ರೆ ಎಲ್ಲ ಒಂದೇ, ಎಲ್ಲದಕ್ಕೂ ಕೂಡ ಆ ನಾವೇ ಮುಂದೊಂದು ದಿವಸ ಅಂತ ಎತ್ತರದ ಸಿದ್ಧಿಯನ್ನ ಪಡೆಯುವುದು ಅಂತೆಲ್ಲ ಅವನ ಪಾಠಗಳು, ಚಿಂತನೆಗಳು, ಉಪದೇಶಗಳು ಇದೇ ತರ ಇದ್ದಾಗ ಅದು ಇನ್ನು ಕನ್ಫರ್ಮ್ ಆಗುತ್ತೆ ಅವನಿಗೆ. ಆ ಬೆಳಕಿನ ಶಕ್ತಿ ನೋಡಿದಾಗ ಇಡೀ ಬೆಳಕಿನ ವ್ಯಾಪ್ತಿಯಲ್ಲಿ ಎರಡು, ಈಗ ನೋಡಿ ಎರಡು ಬಲ್ಬ್ ಹಾಕಿದ್ರೆ ಎರಡು ಬಲ್ಬಿನ ಬೆಳಕು ವ್ಯತ್ ವ್ಯತ್ಯಾಸ ಮಾಡಿ ನೋಡುದು ಕಷ್ಟ ನಮಗೆ. ಕೆಲವೊಮ್ಮೆ ನೆರಳಲ್ಲಿ ಗೊತ್ತಾಗ್ಬೋದು, ಅಥವಾ ಬಲ್ಬೇ ಎರಡು ಅಂತ ನೋಡಿದ್ರೆ ಗೊತ್ತಾಗ್ಬೋದು. ಜೀವನೂ ಬೆಳಕಿನ ಸ್ವರೂಪ, ಪರಮಾತ್ಮನು ಬೆಳಕಿನ ಸ್ವರೂಪ. ಬೆಳಕಿನೊಳಗೆ ಬೆಳಕು ಒಂದನ್ನೊಂದು ಕ್ಲಾಶ್ ಮಾಡಲ್ಲ, ಅದು ಒಂದರ ಜೊತೆಗೆ ಒಂದಿದ್ದೇ ಇರುತ್ತೆ. ಆಗ ಜೀವನಿಗೆ ಇದರ ವ್ಯತ್ಯಾಸ ಅರಿವು ಮೊದಲೇ ಇದ್ದಾಗ ಅವನು ಅಂತಹ ತಪ್ಪು ಚಿಂತನೆಯಿಂದ ಹೊರಗೆ ಬರ್ತಾನೆ. ಇದು ಒಂದೇ ಅಂತ ಕಂಡ್ರು ಕೂಡ ನನ್ನ ಶಕ್ತಿ ಮಿತಿ ಇಷ್ಟೇ, ಇದು ನಿಜವಾದ ತಾಕತ್ತಿರುವಂತದ್ದು ಭಗವಂತನ ಶಕ್ತಿ, ಆದ್ರಿಂದಾಗಿ ನಾವು ಅದಕ್ಕೆ ಬಾಗಬೇಕು ಅಂತ ಅವನಿಗೆ ಗೊತ್ತಾಗುತ್ತೆ. ಆದ್ರೆ ತೇನ ಮುಹ್ಯಂತಿ ಜಂತವಃ, ಆದ್ರೆ ಈ ನಾಟಕ ನೋಡುವ ವಿಷಯದಲ್ಲಿ ಜಂತವಃ ಮುಹ್ಯಂತಿ, ಜಾರ್ತಾರೆ, ಸೋಲ್ತಾರೆ. ಯಾಕೆ? ಅದು ಆವರಣ, ಜ್ಞಾನಕ್ಕೆ ಇರುವ ಆವರಣ. ಅಂದ್ರೆ ಕೂಪಮಂಡೂಕಗಳ ಹಾಗೆ ತಮ್ಮ ಆ ಈ ಭೌತಿಕವಾದ ಪ್ರಪಂಚದಲ್ಲಿಯೇ ಆ ಪರಮಸತ್ವ ಇದೆ ಅಂತ ಭಾವಿಸಿ ಆ ಇದಕ್ಕಿಂತ ಆಚೆಗೊಂದು ಬೆಳಕು ಇದೆ, ಸತ್ಯ ಇದೆ ಅಂತ ತಿಳಿಯುವ ಶಕ್ತಿ ಅದು ಇಂಥವರನ್ನು ಅಂತಲ್ಲ, ಯಾರನ್ನು ಬೇಕಾದ್ರೂ ಕಾಡುತ್ತೆ, ಯಾವಾಗ ಬೇಕಾದ್ರೂ ಕಾಡುತ್ತೆ, ಹೇಗ್ ಬೇಕಾದ್ರೂ ಕಾಡುತ್ತೆ. ನಾವ್ ಅನ್ಕೊಳ್ಳೋದೇನು ಅಂದ್ರೆ ಯಾರೋ ಒಂದಿಷ್ಟು ಸಂಸ್ಕೃತ ಓದ್ದವರಿಗೆಲ್ಲ ಇದು ಗೊತ್ತಾಗ್ಬಿಡುತ್ತೆ ಅಂತ, ಓದದೇ ಇರೋರಿಗೂ ಗೊತ್ತಾಗ್ಬಹುದು. ಆದ್ರೆ ಒಂದು ಟೆಕ್ನಿಕಲಿ ಒಂದು ಕನ್ಫರ್ಮೇಶನ್ ಮತ್ತು ಶಾಸ್ತ್ರದ ತಳಹದಿ ಇದಕ್ಕಿದೆ ಅಂತ ಗೊತ್ತಾದಾಗ ಅವರಿಗೆ ಯಾರೋ ಋಷಿಗಳ ಮಾತು, ದೊಡ್ಡವರ ಜ್ಞಾನಿಗಳ ಬೆಂಬಲ ಇದಕ್ಕಿದೆ ಅಂತ ಗೊತ್ತಾದಾಗ ತಾನ್ ತಾನು ಮತ್ತೆ ಮಧ್ಯದಲ್ಲಿ ವಿಚಲಿತನಾಗುವ ಅಥವಾ ಸಂದೇಹಕ್ಕೆ ಈಡಾಗುವ ಪ್ರಸಂಗ ಬರುವುದಿಲ್ಲ ಅನ್ನುವ ಕಾರಣಕ್ಕಷ್ಟೇ ಶಾಸ್ತ್ರೀಯ ಮಾತುಗಳ ಹಿನ್ನೆಲೆಯಲ್ಲಿ ಅದು ಅನುಭವ ಆಗದೆ ಶಾಸ್ತ್ರೀಯ ಮಾತು ಎಷ್ಟಿದ್ರೂ ಕೂಡ ಅದು ವ್ಯರ್ಥವೇ ಆಗುತ್ತೆ. ಅದರಿಂದಾಗಿ ಭಗವಂತನ ತತ್ವದ ಬಗ್ಗೆ ಅವನಿಗೆ ಅಂತರಂಗದಿಂದಲೇನೆ ಚೆನ್ನಾಗಿ ತಿಳಿವು ಬಂದಿರುತ್ತೆ. ಕೆಲವೊಂದ್ ಸರ್ತಿ ಇನ್ನೂ ಇರುತ್ತೆ, ಈ ಜನ್ಮದಲ್ಲಿ ಓದಿರಲ್ಲ, ಹಿಂದೆಲ್ಲೋ ಓದಿರ್ತಾರೆ, ಹಿಂದೆಲ್ಲೋ ದೊಡ್ಡವರಿಂದ ತಿಳಿದಿರ್ತಾರೆ. ಅವರು ಎಷ್ಟು ಕನ್ಫರ್ಮ್ ಇರುತ್ತೆ ಅಂದ್ರೆ ಅವ್ರ ಪುಸ್ತಕ ಗೊತ್ ನೋಡೇ ಇಲ್ಲ ಅಂದ್ರು ಅದು ಪುಸ್ತಕದಲ್ಲಿ ಇದೆ ನೀವು ಬೇಕಾದ್ರೂ ಹುಡುಕಿ, ಇದು ವೇದದಲ್ಲಿ ಬರುತ್ತೆ, ಇದನ್ನ ಆಚಾರ್ಯರೇ ಹೇಳಿದ್ದು ಮತ್ತೆ ತ್ಯಕ್ತ ವೇದ ಅಂತ. ಅವರು ವೇದವನ್ನ ಶಾಸ್ತ್ರವನ್ನ ಬಿಟ್ಟು ಬದುಕ್ತಾ ಇರ್ತಾರೆ. ಅಂದ್ರೆ ಹೊರಗಿನ ನೋಟಕ್ಕೆ ಪುಸ್ತಕ ಯಾವತ್ತು ಹಿಡಿಯೋ ತರ ಇರಲ್ಲ ಅವರು. ಆದ್ರೆ ಹೇಳುವ ಪ್ರತಿಯೊಂದು ಮಾತು ಎಲ್ಲೋ ಒಂದು ಕಡೆ ತುಂಬಿಕೊಂಡಿರುತ್ತೆ. ಅಂತಹ ಜ್ಞಾನಿಗಳಿಗೆ ಮಾತ್ರ ಈ ತರದ ಆ ತಪ್ಪು ಚಿಂತನೆಗಳು ಹುಟ್ಟುವುದಿಲ್ಲ. ಉಳಿದಂತೆ ಸಾಮಾನ್ಯರಿಗೆ ಅನುಭವ ಬರುವ ಪೂರ್ವದಲ್ಲಿ ಮುಖ್ಯಂತಿ ಜಂತವ, ಅದಕ್ಕೆ ಎಲ್ಲರನ್ನೂ ಸೇರಿಸಿದ್ರು. ಜಂತುಗಳು ಅಂದ್ರೆ ಜೀವಜಾತಗಳೆಲ್ಲವೂ ಒಂದಲ್ಲ ಒಂದು ಕಾಲಕ್ಕೆ ನಾನೇ ದೇವರು, ದೇವರೇ ಇಲ್ಲ, ಇದೆಲ್ಲ ಪರದೆಯ ಮಹಿಮೆ. ಪರಮಾತ್ಮನನ್ನು ಯಾವಾಗ ಅವನು ಶರಣಾಗಿ ಯೋಚನೆ ಮಾಡ್ತಾನೋ ಆ ಸಂದರ್ಭದಲ್ಲಿ ಅವನ ಕಣ್ಣಿಗೆ ಬಂದ ಪೊರೆಯನ್ನ ದೇವರೇ ಪರಿಹಾರ ಮಾಡಿ, ಕ್ಯಾಟರೇಟ್ ಆಪರೇಷನ್ ಮಾಡಿ, ನೋಡಪ್ಪ ನೀನು ಏನ್ ತಿಳ್ಕೊಂಡಿದ್ಯೋ ಅದೀಗ ತಪ್ಪು, ನಿಜವಾದ ತಿಳಿವು ಹೀಗಿದೆ ಅಂತ ಅವನಿಗೆ ಭಗವಂತ ಎಚ್ಚರ ಕೊಡ್ತಾನೆ. ಪರದೆಯ ಆಚೆ ದೇವರಿದ್ದಾನೆ. ನೀವು ಹೇಳಿದ್ರಿ ಅವನೇ ಮಾಡ್ತಾನೆ, ಅವನೇ ಮಾಡಿಸ್ತಾನೆ, ನಾವೇನು ಮಾಡಲ್ಲ ಅಂತ. ಪುಣ್ಯವು ಕೂಡ ಅವನೇ ಕೊಡುದು, ಪಾಪವು ಕೂಡ ಅವನೇ ನಮ್ಮ ಕೈಯಿಂದ ಮಾಡಿಸಿ ಅದರ ಫಲವನ್ನ ಕೊಡುದು. ಆದ್ರಿಂದಾಗಿ ಪಾಪ ಮಾಡಿಸಿ ನರಕಕ್ಕೆ ಕಳ್ ಪುಣ್ಯ ಮಾಡಿಸಿ ಸ್ವರ್ಗ ಕಳಿಸ್ತಾನೆ. ಅವನು ಯಾಕೆ ನಮ್ಮ ಹತ್ರ ಪಾಪ ಮಾಡಿ ಸ್ವರ್ಗ, ಪುಣ್ಯ ಮಾಡಿಸಿ ನಮ್ಮ ನರಕ ಕಳಿಸುದು? ಅವನೇ ಹೋಗ್ಬೋದಲ್ವಾ? ನಮ್ಗೆ ಯಾಕೆ ಒದ್ದಾಟ ಇದು? ಅವನೇ ಮಾಡುದು ಅಂತ ಹೇಳ್ತೀರಿ, ಸ್ಪಷ್ಟವಾಗಿ ಹೇಳಿದ್ದೀರಿ. ಆದ್ರಿಂದಾಗಿ ನಮಗೆ ಯಾಕೆ ಈ ದುಃಖ ಅಂತಂದ್ರೆ, ಅವನು ಯಾರ ಪಾಪವನ್ನು ಹಂಚ್ಕೊಳ್ಳಲ್ಲ, ಯಾರ ಪುಣ್ಯವನ್ನು ಹಂಚ್ಕೊಳ್ಳಲ್ಲ. ಅವನು ಮಾಡ್ತಾನೆ ಸರಿ, ಆದ್ರೆ ಯಾವುದನ್ನು ಅಂಟಿಸ್ಕೊಳ್ಳಲ್ಲ. ಯಾವಾಗ ಮಾಡುವ ಮಾಡಿದವರಿಗೆ ಅಂಟುವುದು, ಯಾ ಮಾಡಿದವರಿಗೆ ಕರ್ಮದ ಫಲ ಯಾವಾಗ ಅಂದ್ರೆ, ಅದು ನಾನೇ ಮಾಡಿದ್ದು, ನನಗದರ ಫಲ ಬೇಕು ಅಂತ ಅಂಟಿಸಿಕೊಂಡವನಿಗೆ. ದೇವ್ರು ಯಾವತ್ತೂ ಕೂಡ ಇದರ ಫಲ ನನಗ್ ಬೇಕು, ಇದು ನಾನೇ ಮಾಡ್ತಾ ಮಾಡದೇ ಇದ್ರೆ ಅಂದ್ರೆ ಅದು ಅವನ ನಿಜವಾದ ಗುಣ. ಅವ್ನು ಮಾಡದೇ ಇದ್ರೆ ಬೇರೆ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೂ ಅವನು ಅದನ್ನ ಕರ್ಮದ ಲೇಪವನ್ನ ಮಾಡಿಕೊಳ್ಳದ ರೀತಿಯಲ್ಲಿ ಮಾಡಿಯೂ ಮಾಡದವನಂತೆ ಇರ್ತಾನೆ. ಎಲ್ಲೂ ಸೈನ್ ಹಾಕಲ್ಲ, ನಾನ್ ಮಾಡಿದ್ದೇನೆ. ಜಗತ್ತಿನಲ್ಲಿ ಇಷ್ಟೆಲ್ಲ ಚಂದ್ರ, ಸೂರ್ಯ, ನಕ್ಷತ್ರ, ಗ್ರಹ, ತಾರೆ, ಮರ, ಗಿಡ, ಅದ್ಭುತವಾದ ನದಿಯ ಹರಿವು, ಬೆಟ್ಟ, ಗುಡ್ಡ, ಏನೇನೋ ಎಲ್ಲ ಇದೆ. ಲೋಕದಲ್ಲಿ ನಾವು ಅನುಭವಿಸ್ಲಿಕ್ಕೆ, ನೋಡ್ಲಿಕ್ಕೆ ಅಪರೂಪ ಅಂತ ಅನಿಸುವ ವಿಷಯಗಳೆಲ್ಲ ಇರ್ತವೆ. ಅದ್ರ ಕೆಳಗೆ ಎಲ್ಲಿಯಾದ್ರೂ ಸೈನ್ ಹಾಕಿ ಪರಮಾತ್ಮ ನಾನೇ ಮಾಡಿದ್ದು ಅಂತ ಎಲ್ಲಿಯಾದ್ರೂ ಬರ್ದಿದಾನ? ಇಲ್ಲ. ಆದ್ರಿಂದಾಗ ಅವನಿಗೆ ಕರ್ಮ ಮಾಡಿಯೂ ಕೂಡ ಪಾಪವಾಗಲಿ ಪುಣ್ಯವಾಗ್ಲಿ ಅವನಿಗೆ ಅಂಟೋದಿಲ್ಲ. ನಮ್ಗೆ ಯಾಕೆ ಅಂಟತ್ತೆ ಅವನ್ ಮಾಡಿದ್ಮೇಲೆ ಅಂದ್ರೆ, ಅವನೇ ಮಾಡಿದ್ರು ಕೂಡ ಅದನ್ನ ನಾವು ಮಾಡಿದ್ದು ಅಂತ ನಾವು ಅದಕ್ಕೆ ಕೆಳಗಡೆ ಶರ ಹಾಕ್ತೇವೆ. ನಾವು ಮಾಡಿಲ್ಲ ಅನ್ನುವ ಕೆಲಸದಲ್ಲೂ ನಮ್ಮ ಮಾಡುವಿಕೆ ಅನ್ನುವುದರ ಸೈನ್ ಅಲ್ಲಿರುತ್ತೆ. ಕೀರ್ತಿ ಬಂದಾಗ ಎದೆ ಉಬ್ಬಿಸಿ ನಿಲ್ತೇವೆ, ಕೇ ಕೇಡಾದಾಗ ಮಾತ್ರ ಎಲ್ಲ ದೇವ್ರು ಮಾಡಿದ್ದು ಅಂತ ನೆನಪಾಗುದು ನಮಗೆ. ಒಳ್ಳೇದ್ ಮಾಡಿದಾಗ ದೇವ್ರು ಮಾಡಿದ್ದು ಅಂತ ನೆನಪಾದ್ರೆ ಅದು ಗುಣವೇ ಆದೀತೋ ಏನೋ ಯಾವಾಗಾದ್ರೂ. ಆದ್ರೆ ಹಾಗೆ ಅವನು ಇಲ್ಲ, ಆದ್ರಿಂದಾಗಿ ಅವನ ದುರವಸ್ಥೆಯ ಪರಿಸ್ಥಿತಿಯನ್ನ ಈ ಶ್ಲೋಕದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಅವನಿಗೆ ಕಾರಣವಾದ ಸಂಗತಿ ಅಲ್ಲ, ಭಗವಂತನಿಗೆ ಪಾಪ ಪುಣ್ಯಗಳಿಗೆ ಕಾರಣವಾದ ಸಂಗತಿ ಅಲ್ಲ ಅಂತ. ಅವರವರ ಯೋಗ್ಯತೆಗೆ ಕರ್ಮಕ್ಕೆ ತಕ್ಕ ಹಾಗೆ ಕರ್ಮ ಫಲವನ್ನ ಕೊಟ್ಟು ಭಗವಂತ ನಿರ್ಲಿಪ್ತನಾಗಿರ್ತಾನೆ ಮತ್ತು ಸರ್ವಸಮರ್ಥನಾಗಿಯೂ ತನ್ನ ಸ್ವಾರ್ಥಕ್ಕೆ ಯಾವುದನ್ನು ಬಳಸಿಕೊಳ್ಳದೆ ಬದುಕ್ತಾನೆ. ಅದರಿಂದಾಗಿ ಭಗವಂತನ ಪರಿಪೂರ್ಣತೆ ಅಂತ ಅನ್ನೋದನ್ನ ನಾವು ಸಂದೇಹ ಪಡುವ ಹಾಗಿಲ್ಲ. ಆದ್ರಿಂದಾಗಿ ಅವನಿಗೆ ನಿಯಾಮಕತ್ವ ಇದೆ ಅಂದ ಮಾತ್ರಕ್ಕೆ ಪಾಪ ಭೋಗ ಇದೆ ಅಂತ ನಾವು ಚಿಂತಿಸಬಾರ್ದು. ಒಂಥರ ವಿಚಿತ್ರ ದೇವರ ಈ ನಾವು ಲೋಕದಲ್ಲಿ ಯಾರು ಸಾವಿಗೆ ಸಂಬಂಧಪಟ್ಟವನು ಅಂತ ಅನ್ಕೊಳ್ತೇವೋ ಅವನು ಉಪ್ಪಿನಕಾಯಿ ದೇವರಿಗೆ, ಯಮ. ಯಾರಿಗೆ ಜೀವನದಲ್ಲಿ ಬೇಡದ ಬಯಕೆಗಳನ್ನ ಹುಟ್ಟಿಸ್ತಾನೋ ಅಂತಹ ಕಾಮ ಇವನ ಮಗ, ಅಥವಾ ಸೌಂದರ್ಯದಿಂದ ಸೆಳೀತಾನೋ ಅವರಪ್ಪ ಇವನು. ಸಾಕ್ಷಾತ್ ಮನ್ಮಥ ಮನ್ಮಥ ಅಂತ ಎಲ್ಲ ಇಂದ್ರಾದಿ ದೇವತೆಗಳಿಗೆ ಅವರ ಇಂದ್ರ ಪದವಿಯನ್ನ ಮರಳಿಸಿ ಕೊಟ್ಟವನು ಇವನೇ, ಬ್ರಹ್ಮನನ್ನ ತಂದು ಕೂಡಿಸಿದವನು ಇವನೇ. ನಮಯೋನಿರಪ್ಸ್ವ ಅಂತ ಸಮುದ್ರೆ ಅಂತ ಜಗತ್ತಿನ ಸಿರಿತನದ ಎಲ್ಲ ಮೂಲೆಗಳ ಮೂಲವನ್ನ ಹೊಂದಿರುವಂತಹ ಲಕ್ಷ್ಮಿಯನ್ನು ಕೂಡ ತನ್ನ ಆ ಮಡಿಲಲ್ಲಿ ಕೂಡಿಸಿಕೊಂಡು ಮುಂದೆ ಈ ಕಾರ್ಯಕ್ಕಾಗಿ ನೀನು ಪ್ರವೃತ್ತಳಾಗು ಅಂತ ಆದೇಶ ಕೊಡುವವನು ಅವನೇ. ಅದರಿಂದಾಗಿ ಇಷ್ಟೆಲ್ಲ ಅಪರೂಪದ ಶಕ್ತಿಗಳೇ ಇವನಿಗೆ ಒಲಿದಿದ್ದಾಗ ಇವನು ಸಣ್ಣ ಪುಟ್ಟ ಲಾಭಕ್ಕಾಗಿ ಲೋಕದ ಕಾರ್ಯದಲ್ಲಿ ತಾನು ಅಂಟಿಕೊಳ್ಳುವುದು ಅಂತಿದೆಯಾ? ಇಂಥದ್ ಬೇಕಿತ್ತು, ಇದೊಂದು ಮಾಡಿಸ್ಕೋಬೇಕಿತ್ತು ಅಂತ ದೇವರ ಆಸೆ ಪಡೋದು ಸಾಧ್ಯನಾ? ಆದ್ರಿಂದಾಗಿ ಅವನನ್ನ ವಿಭುಹು ಪ್ರಭುಹು ಅನ್ನುವ ಶಬ್ದದಿಂದ ಹೇಳಿದ್ರು. ಇದು ಈ ಸ್ವಲ್ಪ ಆಯ್ತಷ್ಟೇ, ಇನ್ನು ಸ್ವಲ್ಪ ಯೋಚನೆ ಮಾಡಿದ್ರೆ ಒಂದೆರಡು ಸಾಲು ನೋಡಿ. ಹಾಗಾದ್ರೆ ಈ ಜ್ಞಾನವನ್ನ ಅಜ್ಞಾನವನ್ನ ಕಳ್ಕೊಳ್ಳೋದು ಹೇಗೆ ಅನ್ನೋದಕ್ಕೆ ಕೃಷ್ಣ ಮುಂದೆ ಉತ್ತರ ಕೊಡ್ತಾನೆ. ನಾಳೆ ಅದರ ಭಾವವನ್ನು ಮತ್ತೆ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣಾರ್ಪಿತಮಸ್ತು.